ಈರ್ನ ಪುದರ್? ಎನ್ನ ಪುದರ್ ತೀರ್ಥ. ಈರ್ನ ಪುದರ್?
Udupi ಜಿಲ್ಲೆಯ Hebri ಸಮೀಪದ ಒಂದು ಸುಂದರವಾದ ಕಾಡಿನ ಒಳಗಡೆ ಒಂದು ಕುಟುಂಬ ಇದೆ. ಆ ಒಂದು ಕುಟುಂಬದ ಕಥೆಯನ್ನ ಇವತ್ತು ನಿಮಗೆ ತೋರಿಸ್ಕೊಡೋಕ್ಕೋಸ್ಕರ ನಮ್ಮ ತಂಡ ಇವತ್ತು ಆ ಕಡೆ ಪಯಣ ಬೆಳೆಸ್ತಾ ಇದೆ. ಸೊ ನಾವು ಹೋಗ್ತಾ ಇರೋಂಥ ದಾರಿ ಒಂಥರ ಬ್ಯೂಟಿಫುಲ್ ಆಗಿರುವಂಥ ವ್ಯೂ ಸಿಗ್ತಾ ಇದೆ. ಸೊ ಈ ದಾರಿಯಲ್ಲಿ ಬರೋದೇ ಅಂದರೆ ಇದು ಖುಷಿ ಅನಿಸುತ್ತೆ. ಯಾಕಂದರೆ ಈ ಒಂದು ವ್ಯೂ ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಂಥವರು ಕೂಡ ಒಂದು ನಿಮಿಷ ಈ ಪ್ರಕೃತಿ ಸೌಂದರ್ಯದ ಮುಂದೆ ಫಿದಾ ಆಗಲೇಬೇಕಾಗತ್ತೆ ಅಂತ ಒಂದು ಅದ್ಭುತವಾದ ದೃಶ್ಯ ನಮ್ಮ ಕಣ್ಣಿಗೆ ಕಾಣಿಸಿಗುತ್ತೆ. ಸೊ ಆರಂಭದಲ್ಲೇ ಈ ಥರ ದೃಶ್ಯ ಕಾಣಕ್ಕೆ ಸಿಕ್ಕಿದ್ರೆ ಎಷ್ಟು ಖುಷಿ ಅಲ್ವಾ? ಈ ಕಾಡು ಎಷ್ಟು ಚೆನ್ನಾಗಿರ್ಬೋದು ಒಳಗಡೆ ಹೋದಂಗೆ. ಸೊ ಆ ಒಂದು ಕ್ಯೂರಿಯಾಸಿಟಿ, ಆ ಒಂದು ಕುತೂಹಲ ಎಲ್ಲ ಇರುತ್ತೆ. ಸೊ ಬನ್ನಿ, ಮುಂದೆ ಮುಂದೆ ಹೋಗೋಣ. ನಮಗೂ ಇದು ಹೊಸ ಎಕ್ಸ್ಪೀರಿಯನ್ಸು, ನಾವು ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇದ್ದೀವಿ. ಸೊ ನೋಡೋಣ ಹೆಂಗಿದೆ ಅಂತ.
ದಟ್ಟವಾದ ಒಂದು ಕಾನನದ ಹಾದಿಯನ್ನು ನಾವು ದಾಟಿ ಹೋಗ್ತಾ ಇದ್ದೀವಿ. ನಮಗೆಲ್ಲ ಎಷ್ಟು ಸುಸ್ತಾಗ್ತಾ ಇದೆ ನೀವು ನೋಡ್ತಾ ಇದ್ದೀರಾ. ಯಾಕಂದರೆ ದಿನ ಈ ಥರ ಹತ್ತಿ ಬರುವಂತಹ ಯಾವುದೇ ಒಂದು ಹಾದಿನ ನಾವು ಕ್ರಮಿಸ್ತಾ ಇಲ್ಲ. ಸೊ ಹಾಗಾಗಿ ನಮ್ಗೆ ತುಂಬ ಕಷ್ಟ ಆಗ್ತದೆ. ಬಟ್ ಒಂದು ಯೋಚನೆ ಮಾಡಿ, ಇವರು ಪ್ರತಿದಿನ ಅವರ ದೈನಂದಿನ ಬದುಕಿನಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಅದಕ್ಕೆ ಅವರ ಹೊರ ಪ್ರಪಂಚದ ಜೊತೆ ಅವ್ರಿಗೊಂದು ಕನೆಕ್ಟಿವಿಟಿ ಬೇಕು ಅಂತ ಹೇಳಿದರೆ ಇದೇ ದಾರಿಯಾಗಿ ಬರಬೇಕು, ಇದೇ ದಾರಿಯಾಗಿ ಹೋಗಬೇಕು. ಸೊ ಎಷ್ಟು ಕಷ್ಟ ಆಗುತ್ತೆ, ಬಟ್ ಆ ಕಷ್ಟವನ್ನು ಮೀರಿ ನಿಂತು ಅವ್ರು ಬದುಕ್ತಾ ಇದ್ದಾರೆ ಅಂದರೆ ಖಂಡಿತ ಅದಕ್ಕೊಂದು ಸಲಾಮ್ ಹೇಳಲೇಬೇಕು. ಬನ್ನಿ ಮುಂದುವರ್ಸೋಣ. ಈ ದಾರಿಯಲ್ಲಿ ಒಂಥರ ಸಮಥಿಂಗ್ ಏನೋ ಒಂದು ಖುಷಿನೂ ಇದೆ, ಒಂಥರ ಒಂದು ಹುಮ್ಮಸ್ಸು ಬರ್ತಾ ಇದೆ. ನೀವು ನೋಡ್ಬೋದು ಆ ಕಡೆ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ವ್ಯೂ ಬಗ್ಗೆ ಹೇಳಬೇಕು ಅಂದರೆ ಖಂಡಿತ ಇಲ್ಲಿ ಬಂದವರು ಮನಸ್ಸೋಲೆ ಸೋಲ್ತಾರೆ. ತುಂಬ ಚೆನ್ನಾಗಿದೆ ಇದು ವ್ಯೂ. ಸೊ ಬನ್ನಿ ನಮ್ಮ ಒಂದು ಪಯಣವನ್ನು ಮತ್ತೆ ಮುಂದುವರ್ಸೋಣ.
ಸೊ ಈ ಥರ ಕಾಡಿನ ಹಾದಿ ಅಂದರೆ ಅದರಲ್ಲಿ ತುಂಬ ವಿಷಯ ಕಲಿಯೋಕ್ಕೆ ಸಿಗುತ್ತೆ, ತುಂಬ ವಿಷ ಹೊಸ ಹೊಸ ಒಂದು ವಿಚಾರಗಳನ್ನು ನಾವು ನೋಡ್ಬೋದು ಅಲ್ಲಿ. ಅದರಲ್ಲೂ ಅವರು ಕಾಡಲ್ಲೇ ಬದುಕ್ತಾ ಇರೋರು. ಸೊ ಹಾಗಾಗಿ ಕಾಡಿನ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆ ಕೂಡ ಅವ್ರಿಗೆ ತುಂಬಾ ಮಾಹಿತಿ ಇರುತ್ತೆ. ಕಾಡಿನ ವರ್ತನೆಗಳು ಹೇಗಿರುತ್ತೆ, ಆ ಕಾಡಿನ ಹಾದಿಯಲ್ಲಿ ಸಿಗುವಂಥ ಪ್ರತಿಯೊಂದು ವಸ್ತುಗಳಾಗಿರಲಿ, ಗಿಡಗಳಾಗಿರಲಿ, ಅದ್ರ ಬಗ್ಗೆ ಅವ್ರಿಗೆ ತುಂಬ ಮಾಹಿತಿ ಇತ್ತು.
ನಾವು ಈ ದಾರಿಯಾಗಿ ಹೋಗ್ತಾ ಇದ್ದೀವಿ. ಸೊ ಈ ದಾರಿಯಾಗಿ ಒಬ್ಬೊಬ್ಬರೇ ಹೋಗೋದು ತುಂಬ ಕಷ್ಟ, ಯಾಕಂದರೆ ಕಾಡು ಕಾಡು ನಮ್ಗೆ ತುಂಬ ಹೊಸ್ತಲ್ವ. ಸೊ ಅದಕ್ಕೆ ನನಗೆ ಧೈರ್ಯ ಅಂತ ಹೇಳಿಬಿಟ್ಟು ನಾನು ಅವರನ್ನು ಒಟ್ಟಿಗೆ ಕರ್ಕೊಂಡಿದ್ದೀನಿ. ಅದೇ ರೀತಿ ತೀರ್ಥ ಕೂಡ ನನ್ನ ಜೊತೆ ಇದ್ದಾಳೆ. ಸೊ ಒಂಥರ ಚೆನ್ನಾಗಿದೆ ಈ ಒಂದು ಹಾದಿಯಲ್ಲಿ ಹೋಗುವಂಥದ್ದು, ಒಂಥರ ಹೊಸತನ ಇದೆ. ನೋಡೋಣ ಅವರ ಒಂದು ದೈನಂದಿನ ಬದುಕಿನಲ್ಲಿರುವಂತಹ ಆ ಹಾದಿ ಅಲ್ವಾ. ಸೊ ನಾವು ಆ ಹಾದಿಯಲ್ಲಿ ಹೋಗೋಣ, ಹೆಂಗಿರುತ್ತೆ ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ನಿಮ್ಗೆ ತೋರಿಸ್ತಾ ಇರ್ತೀವಿ. ಯಾಕಂದರೆ ಇದು ಬರೀ ಒಂದು ಹಾದಿ ಅಲ್ಲ, ಇದು ಜೀವನದ ಹಾದಿ ಆಗಿರುತ್ತೆ. ಸೊ ಇಲ್ಲಿ ನಾವು ತುಂಬ ಇದೆ ಪ್ರಕೃತಿಯಿಂದ ಕಲಿಯುವಂಥದ್ದಾಗಿರಲಿ, ಇವರ ಈ ಒಂದು ದಿನಚರಿ ಏನಿದೆ ಅದರಲ್ಲಿ ತುಂಬ ಕಲಿಯುವಂಥದ್ದು ತುಂಬ ಇದೆ. ಬನ್ನಿ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ತುಂಬ ವಿಚಾರಗಳನ್ನು ನೋಡ್ಕೊಂಬರೋಣ.
ಸೊ ಈ ದಾರಿಯುದ್ದಕ್ಕೂ ಅದೇನು ಇದೇನು ಅಂತ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಂಥ ತೀರ್ಥನಿಗೆ ಮುಂದೆ ಮುಂದೆ ಹೋದಂಗೆ ಈ ದಟ್ಟ ಕಾಡಿನ ಅನುಭವ ಆಗ್ತಾ ಬಂದಂಗೆ ಈ ಒಂದು ದಟ್ಟವಾದ ಕಾಡಲ್ಲಿ ಹುಲಿ ಇರಲ್ವಾ ಅನ್ನೋವಂಥ ಒಂದು ಸಂದೇಹ ಬರುತ್ತೆ. ಆ್ಯಂಡ್ ಅವ್ರ ಹತ್ರ ಕೇಳ್ತಾಳೆ, ಹುಲಿ ಇರುತ್ತಾ ಅಂತ, ಸೊ ನೋಡಿದ್ದೀರಾ ಅಂತ. ಸೊ ಅವರೊಂದು ಆನ್ಸರ್ ಹೇಳ್ತಾರೆ.
ತಿರ್ಗುವ ನೆಟ್ಟು ಪಿಲಿಕ್ಕುಲು ಮಾತ ತಿರ್ಗುವ ಅಂಡ ಪಗೆಲ್ ತಿರ್ಗುದು ರಾತ್ರಿ ಮಾತ್ರ.
ಹಾಂ ಹಾಂ ಹಾಂ
ಅಂದರೆ ಅವ್ರು ಹೇಳೋ ಪ್ರಕಾರವಾಗಿ ಈ ಕಾಡಿನಲ್ಲಿ ಹುಲಿ ಮುಂತಾದ ಕಾಡು ಪ್ರಾಣಿಗಳು ಇದ್ದಾವೆ. ಆದರೆ ಅವುಗಳು ರಾತ್ರಿ ಹೊತ್ತಿನಲ್ಲಿ ತಿರುಗಾಡ್ತವೆ ಹೊರತು ಹಗಲು ಹೊತ್ತಿನಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ಳಲ್ಲ. ಈ ಜಾಗದಲ್ಲಿ ಮನುಷ್ಯರು ಓಡಾಡ್ತಾರೆ ಅನ್ನೋದು ಆ ಪ್ರಾಣಿಗಳಿಗೂ ಗೊತ್ತು. ಅದೇ ರೀತಿಯಲ್ಲಿ ಈ ಜಾಗದಲ್ಲಿ, ಈ ಕಾಡಲ್ಲಿ ಪ್ರಾಣಿಗಳು ಓಡಾಡ್ತವೆ ಅನ್ನೋದು ಆ ಮನುಷ್ಯರಿಗೂ ಗೊತ್ತು, ಅಂದರೆ ಇವರಿಗೆ ಗೊತ್ತು. ಆದರೂ ಕೂಡ ಇವರಿಂದ ಪ್ರಾಣಿಗಳಿಗಾಗಲಿ ಅಥವಾ ಪ್ರಾಣಿಗಳಿಂದ ಇವರಿಗಾಗಿರಲಿ ಯಾವುದೇ ರೀತಿಯ ಒಂದು ತೊಂದರೆ ಆಗಿಲ್ಲ. ಸೊ ಇದೇ ಅಲ್ವಾ ಈ ಒಂದು ಪ್ರಕೃತಿಯ ವೈಶಿಷ್ಟ್ಯ ಅನ್ನೋದು.
ನಾನು ರೀಸೆಂಟ್ಲಿ ಒಂದು ಶಾರ್ಟ್ ಸ್ಟೋರಿ ಓದಿದ್ದೆ, ಅದ್ ನೆನಪಾಯ್ತು. ಅಪ್ಪ ಮತ್ತು ಒಂದು ಮಗಳು ಕಾರಲ್ಲಿ ಕಾಡಿನ ದಾರಿಯಾಗಿ ಹೋಗ್ತಾ ಇರ್ತಾರೆ. ಸೊ ಸಡನ್ ಆಗಿ ಅವ್ರ ಮುಂದ್ಗಡೆ ಒಂದು ಹುಲಿ ಬರುತ್ತೆ. ಆ ಹುಲಿ ಬಂದ್ಬಿಟ್ಟು ಇವರನ್ನ ದುರುಗುಟ್ಟಿ ನೋಡುತ್ತೆ. ಸೊ ಅವಾಗ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾರೆ. ತಂದೆ ಅವಾಗ ಮಗಳ ಹತ್ರ ಒಂದು ಮಾತು ಹೇಳ್ತಾರೆ, ಈ ಕಾಡು ಪ್ರಾಣಿಗಳಿಗೆ ಕಾಡಲ್ಲಿ ಎಷ್ಟೆಲ್ಲ ಜಾಗ ಇದ್ರೂ ಯಾಕೆ ಸುಮ್ಮನೆ ನಾವು ಓಡಾಡುವಂಥ ಜಾಗಕ್ಕೆ ಬಂದು ನಮಗೆ ತೊಂದರೆ ಕೊಡ್ತವೆ ಅಂತ. ಅವಾಗ ಮಗಳು ಒಂದು ಮಾತು ಹೇಳ್ತಾರೆ. ಮಗಳು ಹೇಳುವಂತಹ ಆ ಒಂದೇ ಒಂದು ಮಾತಿನಲ್ಲಿ ಆ ಇಡೀ ಕಥೆಯ ಒಂದು ಸಂಪೂರ್ಣ ಅರ್ಥ ಏನಿದೆ ಅದು ಅಡಗಿರುತ್ತೆ. ಮಗಳು ಏನೇ ಹೇಳ್ತಾಳೆ ಅಂದ್ರೆ, ಆ ಪಪ್ಪ ಇವಾಗ ನಿಜವಾಗ್ಲೂ ದಾರಿಗಡ್ಡ ಬಂದಿರೋದು ಯಾರು, ನಾವಾ ಅಥವಾ ಹುಲಿನಾ ಅಂತ ಕೇಳ್ತಾಳೆ. ಸೊ ಪಪ್ಪಂಗೂ ಅದು ಅರ್ಥ ಆಗುತ್ತೆ. ಅಲ್ಲಿ ಏನ್ ನಿಜ ಇದೆ ಅನ್ನೋದನ್ನ ಅರ್ಥ ಮಾಡಿಸುವಂತಹ ಒಂದು ಕಥೆ ಅದು, ತುಂಬಾ ಚೆನ್ನಾಗಿತ್ತು. ಸೊ ಆ ಒಂದು ಕಥೆ ಈ ಒಂದು ಹಂತದಲ್ಲಿ ನೆನಪಾಯಿತು. ಆ ನಾವು ಎಲ್ಲಿವರೆಗೂ ಪ್ರಾಣಿಗಳಿಗೆ ತೊಂದರೆ ಕೊಡದೇ ಇರ್ತೀವೋ ಅಲ್ಲಿವರೆಗೂ ಅವುಗಳಿಂದಲೂ ಏನೂ ನಮ್ಗೆ ತೊಂದರೆ ಇಲ್ಲ. ಬಟ್ ನಾವು ಯಾವಾಗ ನಮ್ಮ ಹೆಚ್ಚಿನ ದುರಾಸೆಗಳಿಂದ ಅವುಗಳಿಗೆ ತೊಂದರೆ ಕೊಡೋಕೆ ಶುರು ಮಾಡ್ತೀವೋ ಆವಾಗ ಖಂಡಿತವಾಗ್ಲೂ ಅವುಗಳ ಕಡೆಯಿಂದ ನಮ್ಗೆ ತೊಂದರೆ ಆಗೇ ಆಗುತ್ತೆ. ಸೊ ಇದೊಂಥರ ಪ್ರಕೃತಿಯಲ್ಲಿರುವಂಥ ಒಂದು ಪ್ರಾಣಿಗಳು ಮತ್ತು ಮನುಷ್ಯರ ನಡುವಿನ ಈ ಸಂಬಂಧ ಅಂತಾನು ಹೇಳ್ಬೋದು. ಸೊ ಇದನ್ನು ಅರ್ಥ ಮಾಡ್ಕೊಂಡ್ರೆ ಮೇ ಬಿ ಎಲ್ಲನೂ ತುಂಬ ಚೆನ್ನಾಗಿರ್ಬೋದು ಅನ್ನೋದು.
ನೋಡ್ಬೋದು. ಒಂದು ರೀತಿಯಲ್ಲಿ ನಿಜ ಹೇಳಬೇಕಂದ್ರೆ ಕಾಡು ಭಯ ಅಲ್ಲ, ನಾಡು ಭಯ. ಯಾಕಂದರೆ ಮನುಷ್ಯರಿಂದಲೇ ಮನುಷ್ಯರಿಗೆ ಭಯ ಇರೋದು ಹೊರತು ಕಾಡು ಪ್ರಾಣಿಗಳಿಂದ ಭಯ ಇಲ್ಲ. ಅದಕ್ಕೆ ಸಾಕ್ಷಿ ಇವರೇ ಇದ್ದಾರೆ, ಎಷ್ಟೋ ವರ್ಷಗಳಿಂದ ಇಲ್ಲಿ ಬದುಕ್ತಾ ಇದ್ದಾರೆ. ಸೊ ಯಾವ ನಂಬಿಕೆ? ಅದೇ ಹೇಳೋದು, ಪ್ರಕೃತಿಗೂ ಮನುಷ್ಯನಿಗೂ ಇರುವಂಥ ಆ ನಂಬಿಕೆ, ಅದನ್ನು ಪ್ರಕೃತಿ ನಮ್ಮ ಮೇಲೆ ಇಟ್ಟಿರುತ್ತೆ, ನಾವು ಪ್ರಕೃತಿ ಮೇಲೆ ಇಟ್ಕೋಬೇಕಾಗತ್ತೆ, ಉಳಿಸ್ಕೋಬೇಕಾಗತ್ತೆ. ಬನ್ನಿ, ಸಾಕಷ್ಟು ವಿಚಾರ ಇನ್ನೂ ಇದೆ ಮಾತಾಡಲಿಕ್ಕೆ, ಮುಂದುವರಿಯೋಣ.
ತುಂಬಾನೇ ಖುಷಿ ಆಗ್ತದೆ ಈ ಕಾಡಿನ ಮಧ್ಯೆ ನಡ್ಕೊಂಡು ಹೋಗೋದು. ನಂಗೆ ತುಂಬ ಇಷ್ಟ ಆಯಿತು. ಆದರೆ ಅಷ್ಟೇ ಸು ಸುಸ್ತಾಗ್ತಾನೆ ಇದೆ. ಈಗ ನಿಮಗೆ ಕೇಳಿಸ್ತಿರ್ಬೋದು ನೀರು ಹರಿಯೋ ಸದ್ದು. ಅಂದರೆ ಇಲ್ಲಿ ಸಿಟಿಯಲ್ಲಾದರೆ ಬಸ್ ಹಾರ್ನ್ ಬರೀ ಅಷ್ಟೇ ಸೌಂಡ್, ಆದರೆ ಇಲ್ಲಿ ನೀರು ಹರಿಯೋ ಸದ್ದಾಗಿರ್ಬೋದು, ಹಕ್ಕಿಗಳ ಚಿಲಿಪಿಲಿ ಸದ್ದು ತುಂಬ ಚೆನ್ನಾಗಾಗ್ತಾ ಇದೆ ನಡ್ಕೊಂಡು ಹೋಗಲಿಕ್ಕೆ.
ಹೌದು, ನಾನು ನೋಡ್ತೇನೆ.
ಸೊ ಅವರು ಹೋದ್ರು, ನಾನು ಕೂಡ ಹೋಗ್ತೀನಿ.
ನಂಗೊಂದು ವಿಷಯ ತಿಳಿತಾ ಬಂತು ಇವಾಗ. ನೋಡಿ, ನೀವು ನೋಡ್ತಾ ಇರ್ತೀರಿ, ಇಷ್ಟೊತ್ತು ನಾವು ನಡ್ಕೊಂಡ್ ಬಂದಾಗ ನಮ್ಗೊಂಥರ ಕಷ್ಟ ಅನ್ಸುತ್ತೆ ಈ ಹಾದಿ. ಬಟ್ ಇದೇ ಹಾದಿಯಲ್ಲಿ ಪ್ರತಿದಿನ ಇಬ್ಬರು ಮಕ್ಕಳು ಶಾಲೆಗೆ ಹೋಗುವವರಿದ್ದಾರೆ. ಇವರ ಮನೆಯಲ್ಲಿರುವಂತಹ ಇಬ್ಬರು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ. ಈ ಒಂದು ಜಾಗ ನೋಡ್ತಾ ಇದ್ದೀರಾ ನೀವು. ಸೊ ಇದು ಬಂದ್ಬಿಟ್ಟು ಅರಣ್ಯ ಇಲಾಖೆ ವತಿಯಿಂದ ಈ ಒಂದು ಕೆರೆಯನ್ನ ಮಾಡಿದ್ದಾರೆ. ಸೊ ಈ ಒಂದು ಕೆರೆಯಲ್ಲಿ ನೀರು ಇಂಗ್ತಾ ಇರುತ್ತೆ. ಸೊ ನೀರು ತುಂಬಿಕೊಂಡಿರುತ್ತೆ. ಸೊ ಪ್ರಾಣಿಗಳು ಬಾಯಾರಿಕೆಗೋಸ್ಕರ ನಾಡಿಗೆ ಬಂದು ಉಪದ್ರ ಕೊಡೋ ಬದಲಾಗಿ ಕಾಡಿನ ಒಳಗಡೆ ಈ ಥರ ಇರುವಂಥ ವ್ಯವಸ್ಥೆಗಳನ್ನು ಉಪಯೋಗಿಸ್ಕೊಂಡು ಅದರ ಒಂದು ದಾಹ ಏನಿದೆ ಅದನ್ನು ನೀಗಿಸ್ಕೊಳ್ತವೆ. ಸೊ ಅರಣ್ಯ ಇಲಾಖೆಯಿಂದ ಇದೊಂದು ಉತ್ತಮವಾದ ಒಂದು ಕೆಲಸ ಕಾರ್ಯ ಇಲ್ಲಿ ನಡೀತಾ ಇದೆ. ಸೊ ಇದೆಷ್ಟೋ ವರ್ಷ ಆಯ್ತಂತೆ ಮಾಡಿ. ಸೊ ಇವಾಗಲೂ ಅದು ಯೂಸ್ ಆಗ್ತಾ ಇದೆ. ಸೊ ಅದೊಂದು ಖುಷಿಯ ವಿಚಾರ. ನಾವು ಬಂದಿರೋ ಹಾದಿ. ಸೊ ಈ ಹಾದಿಯನ್ನು ನೋಡ್ತಾ ಇದ್ರೆ ಒಂದು ಸ್ವಲ್ಪ ಮೈ ಜುಮ್ಮ ಅನಿಸುತ್ತೆ. ಬಟ್ ಇವರಿಗೆ ಪ್ರತಿದಿನ ಇದೇ ಹಾದಿಯಲ್ಲಿ ನಡೀತಾ ಇರಬೇಕಾಗತ್ತೆ. ನಮಗಿದು ಕಾಡಿನ ಹಾದಿ, ಆದರೆ ಅವರಿಗೆ ಇದು ಬದುಕಿನ ಹಾದಿ. ಮತ್ತು ಪ್ರತಿದಿನ ಈ ಒಂದು ದಾರಿನೇ ಬಳಸ್ಕೊಂಡು ಅವರು ಪೇಟೆಗೆ ಸಂಪರ್ಕ ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾಡು ಭಯನ ಅಂತ ಅವ್ರ ಹತ್ರ ಕೇಳಿದರೆ ಅವರ ಉತ್ತರ ಏನಿರುತ್ತೆ ಅಂದರೆ, ಕಾಡು ಭಯ ಅಲ್ಲ, ಕಾಡು ರಕ್ಷಣೆ ಅವರಿಗೆ. ಸೊ ಇದೊಂಥರ ಖುಷಿ ಅಂತಲೇ ಹೇಳಬೇಕು. ನಿಜವಾದ ಒಂದು ಕಾಡಿನ ಸೌಂದರ್ಯ ಆ್ಯಂಡ್ ಕಾಡಿನ ಒಂದು ಅನುಭವನ ನಾವು ಏನು ಮಾಡ್ಕೋತೀವಿ ಆ ಜೀವನ ತುಂಬಾ ಖುಷಿಯನ್ನು ಕೊಡುತ್ತೆ. ಬರೀ ಒಂದು ಹತ್ತು ನಿಮಿಷ ಈ ದಾರಿಯಲ್ಲಿ ನಡೆದಾಗಲೇ ನಾವು ಇಷ್ಟೊಂದು ಖುಷಿ ಸಿಗುತ್ತೆ ಅಂದರೆ ಇವರಿಗೆ ಯಾವ ರೀತಿಯ ಒಂದು ಅನುಭವ ಇರ್ಬೋದು ಇಲ್ಲಿ. ಸೊ ಬನ್ನಿ ಮುಂದುವರ್ಸ್ಕೋಣ. ಚೆನ್ನಾಗಿದೆ ಈ ಒಂದು ಹಾದಿ. ನಾವೊಂದು ಮೂರು ಜನ ನಡೀತಾ ಇದ್ದೀವಿ ಇಲ್ಲಿ.
ಕಾಡಿನ ಕಾಳುಮೆಣಸು ನೋಡಿದ್ದೀರಾ? ನೋಡಿ ಅಂತಲ್ಲಿ.
ಕಾಡಿನ
ನಾವು ಮನೆಯಲ್ಲಿ ಆದ್ರೆ ನಾವು ಅದು ನಾವೇ ಅಲ್ವಾ?
ನೋಡ್ಬೋದು, ಅಷ್ಟೊಂದು ಕ್ಲಿಯರ್ ಕಟ್ಟಾಗಿ ಕಾಣಿಸಲ್ಲ, ಬಟ್ ಇದು ಕಾಡಿನ ಕಾಳುಮೆಣಸು.
ಮನೆಯಲ್ಲಾದ್ರೆ ದೊಡ್ಡ ದೊಡ್ಡದು ಕಾಳು ಮೆಣಸಲ್ವಾ, ಇಲ್ಲಿ ಒಂಥರ ಡಿಫ್ರೆಂಟ್ ಕಾಡಿನ ಕಾಳು ಮೆಣಸು ಅಂತ.
ಹೌದು.
ಬನ್ನಿ ಹೋಗುವ. ಈಗ ನಮ್ಮನ್ನು ಕರ್ಕೊಂಡು ಬಂದ್ರಲ್ವಾ, ಅವರ ಮನೆ ಇಲ್ಲೇ ಹತ್ರದಲ್ಲಿದೆ. ಅಂದ್ರೆ ಇವ್ರ ಮನೆಯದು ಒಂಥರ ಎಂಟ್ರೆನ್ಸ್ ತರ ಇದೆ ಇದು. ನಾವೆಲ್ಲ ಏನ್ ಮಾಡ್ತೀವಿ, ನಾವೆಲ್ಲ ಗೇಟ್ ಎಲ್ಲ ಹಾಕ್ತೀವಿ. ಆದ್ರೆ ಇದು ನೋಡಿ, ಮರ ಎರಡು ಮರಗಳಿಂದ ಅವ್ರ ಮನೆಗೆ welcome ಮಾಡ್ತಾ ಇದೆ ಈ ಎರಡು ಮರ ಕೂಡ. ಸೊ let's go, and ನಿಮ್ಗೂ ಕೂಡ welcome, ಬನ್ನಿ.
ಕೊನೆಗೂ ನಾವು ಕಾಡಿನ ದಾರಿಯನ್ನು ದಾಟಿ ನಾವು ಬರಬೇಕಾದಂತಹ ಜಾಗಕ್ಕೆ ಬಂದಿದ್ದೀವಿ. ಅಂದರೆ ನಾನು ಈ ವಿಡಿಯೋದ ಆರಂಭದಲ್ಲೇ ತಿಳಿಸಿದ್ದೆ, ಒಂದು ದಟ್ಟ ಕಾಡಿದೆ. ಆ ಕಾಡಿನ ನಡುವೆ ಒಂದು ಪುಟ್ಟ ಮನೆ ಇದೆ. ಆ ಪುಟ್ಟ ಮನೆಯಲ್ಲಿ ಒಬ್ಬ ಹುಡುಗಿ ಇದ್ದಾಳೆ. ಆ ಹುಡುಗಿಯ ಬದುಕಿನ ಕಥೆಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತೋರಿಸ್ಕೊಡ್ತಾ ಇದ್ದೀವಿ ಅಂತ. ಸೊ ಆ ಮನೆಗೆ ಬಂದಿದ್ದೀವಿ. ಸೊ ಬನ್ನಿ, ಆ ಹುಡುಗಿಯ ಕಥೆ ಏನು ಅನ್ನೋದನ್ನ ತಿಳ್ಕೊಂಬರೋಣ.
ಎಂಚ ಉಲ್ಲರಪ್ಪ? ಹುಷಾರುಲ್ಲರೇ?
ಹುಷಾರುಲ್ಲೆ ನಡಪರ ಜೀವನ.
ನಡಪರೆ ಆಪುಜಿ ಒಲ್ಪ ಬೇನಿರು ಕಾರ್ ಬೇನಿನಿ ಐತೇನೆ ಬುಡ್ಲೆ ಬುಡ್ಲೆ. ಅವು ಸುಮಾರು ಆಪುಂಡು ಅವೇ. ಈರೊಂಚೂರು ಈರೆ ನಡಪೊಡು ಕೋಡೆ ಮತ ಪತ್ತೊಂದು ಆಪುಂಡು ಈರೆಗ್ ಆಪುಜಿ. ಅಮ್ಮನೆ ಪತ್ತೊನೊಡು ಈರೆನ್ ಕೈಟ್. ಉಂದು ಏಪ ಆಯಿನಿ ಪಂಡ ಮೊಲೆ ಎಲ್ಲಿಡೆ ಉಪ್ಪುನ ಇಂಚೆನೆ ಆಂಡ ಅತ್ತ್
ಎಲ್ಲಿಡುಪ್ಪುನಾಗ ಇಂಚನೆ ಇತ್ತದು ಸಪುರ ಅದು ಮತ್ತೆ ನಡಪೆದಲು ಒಂಜಿ ಒಯ್ತ ಗೊತ್ತ ಆ ಪುಟ್ಟನಾಗ ಇಂಚ ಇತ್ತಿಜ್ಜೋಲು.
ಹಾ ಒನ ಪುಟ್ಟುನಗನೆ ಇಂಚೆನೇನೆ ಇಜ್ಜಿ.
ಐದು ಬೊಕ್ಕ ಆಪರೇಷನ್ ಪೂರ ಆಯ್ನ ಬೊಕ್ಕ ಇಂಚ ಆಯ್ನ.
ಹಾ ಹಾ ಪಂಡ ಪುಟ್ಟುನಗ ಇಂಚ ಇಜ್ಜಿ ಪಂಡ ಬೊಕ್ಕ ಬತ್ ದಾದಲ್ಲ
ಹ್ಮ್ ಅಂದು ಪೀರ್ಸುದ ಲೆಕ್ಕ ಸುರಾಂಡ್ ಮೂಜನೇ ಕ್ಲಾಸ್ ಶಾಲೆ ಪೋನಾಗ ಪುಲ್ಯಕ್ಕೆಲ್ಲ ಆ ಶಾಲೆ ಪೋಂತಲು ಮೂಜನೇ ಕ್ಲಾಸ್ ಬರೇರ ಬೆಜ್ಜಿ ಅಂಡ ಪಂಡುಗೊರ್ನೆ ನೆನಪಿಪ್ಪೆದನು ಮಂಡೇಡು.
ಅಂದ್ ಶಾಲೆ ಪೋಂತಲ್. ಹಾ ಹಾ
ಅಂಚ ಶಾಲೆ ಪೋತಲು ಶಾಲೆ ಪೋದು ಮನದನಿ ಪುಲ್ಯಕ್ಕೆಲ್ಲ ನಾಲ್ಕು ಗಂಟೆನ ತೀರ್ಥದ ಲೆಕ್ಕ ಸುರಾಂಡ್.
ಹಾ
ತೀರ್ಥದ ಲೆಕ್ಕ ಸುರಾಂಡ್ ಬಂಡದು ಅಣ್ಣನಾಗ್ಲ ಅಪ್ಪಗನಿ ಗಾಡಿ ಪಾಡೊಂದು ಪೋಯೆರು. ಗಾಡಿ ಪಾಡೊಂದು ಕ್ಯಾಂಪ್ ಒಂಜಿ ಕಾಲು ಗಂಟೆದ ಲೈನಿಗೆ ಮಣಿಪಾಲ ಪೋದು ಮುಟ್ಟುಡು. ಮಣಿಪಾಲ ಪೋಯಿ ಜನ ಇತ್ತೆ ಬಾಲೆ ಆಸೆ ಬಿಡು ನಿಗುಲು ಬಂಡೇರು.
ಹ್ಮ್
ಇಂಚ ಮಣಿಪಾಲ ಕೊನೊಂದು ಅಡ್ಮಿಟ್ ಮಾಡ್ತೀರಿ. ಅವಳು ಮಂಡ್ಯದ ಆಪರೇಷನ್ ಮಲ್ಪೊಡು, ಮಂಡ್ಯದ ನೀರು ಬ್ಲಾಕ್ ಆತಂದು ಪಂಡದು ನೀರು ಪೂರ ತೆತ್ತಿರು ಆಪರೇಷನ್ ಮಾಡ್ತದೆ.
ಹ್ಮ್ ಹ್ಮ್
ಐದು ಕೊಂತ ಸಮಯ ಅವಳು ಎತ್ತರು ಬೆರಿಕೊಲ್ದ ನೀರು ಪೂರ ತೆತ್ತದು ತರೆ ಪೂರ ಜೀಸದು ಇತ್ತೇರು.
ಹಾ ಹಾ
ಐದು ಇಲ್ಲಾಡೆಲೆ ತಾತನ್ ಕೂಡ ಇಲ್ಲಾಡಲೆ ತಾತಿನ ಕೂಡ ಮಂಡೆ ಕರ್ನೆತ್ತೇರು ನೆತ್ತೇರು ಪೂರ ಜಪ್ಪಳ ಸುರಾಣಿ ಕುಡಲೆ ತಂದು ಪೋಯಿರು ಅಡಿಗೆ.
ಹ್ಮ್
ಐದೊಕ್ಕ ಕೂಡ ನಡಪರಣೆ ಆಗಿ ಇಲ್ಲಾಡೆಲೆ ತಾತೇರು ಸಪೂರ ಅದಿತ್ತರು. ಅಪ್ಪ ಮಾತ್ರೆ ಕೊರ್ತಿತ್ತೇರು ದಿನಕ್ಕೆ ರಡ್ಡು ಮಾತ್ರೆ ಕೊಡ್ತೇರು ಕಾಂಡೆಗೆ ಬೈಯಾಗಂದು.
ಹ್ಮ್ ಹ್ಮ್ ಹ್ಮ್
ಆ ಮಾತ್ರೆ ದಿನವೆಲ್ಲ ಕೊರೊಂದಿತ್ತ. ಇದಕ್ಕೆ ಪುಲ್ಲು ಪುಲ್ಲು ತೋರನೆ ನಡಪರಣೆ ಆಯ್ತು.
ಹಾ ಅಪ್ಪಗ ನಡಪರ ಒಂದಿನ ಇನ್ನಿಕ್ಲ ನಡಪೆರೆ ಆಪುಜಿ.
ಹಾ ಇನಿಕ್ಲ ನಡಪರಣೆ ಆಬುಜಿ. ಕೈಟ್ ಬತ್ತನ ಮಾತ್ರ ಒಂಚೂರು ನಡಪೋಲು ಅವಳ ಆಬುಜಿ ಬಂದ್ಪೋಲು ಅಂಡಲ ಹಿಂಗ ಒತ್ತಾಡ್ಲೆ ತಂದು ಪೋಪ ನಡಪ ಒಂದು ಅಂಡಲ ಅಲ್ಲಿ ಮೇಯ್ ಬಲ ಮಲ್ತೊಂಡ್ರ ಆಬುಜಿ ಸೊಂಟಾರ್ದ ಮೇ.
ಹ್ಮ್ ಇದು ಈತ್ ಎಲ್ಯ ಬಾಲೆರ್ದ್ ಇಡೆ ಮುಟ್ಟ ಒಂಜಿ ಚ ಅಲೆನ್ ತೂವರೆನೆ ಒಂಜಿ ಜನ ಬೋಡೆ ಆಪುಂಡು ಅಲ್ನ ಒಟ್ಟುಗು.
ಹಾ ಹಾ ಒಂಜಿ ಜನನಿ ಬೋಡು. ಹಾ ಒಂಜಿ ಕುಲ್ಲುಂಡರಪ್ಪ ಲಕ್ಕರ ಆಬುಜಿ ಪತ್ತಂದೆ ಲಕ್ಕರ ಆಬುಜಿ ಎದುರು ಪತ್ತ ಕೋಲ ಕುಲ್ಲಿಯೋಡು ಅಡೆಗೆ ಚಕ್ಕ ಕುಲ್ಲಿಯೋಡು ದೆರ್ಪರ ಜನನಿ ಬೋಡು.
ಹ್ಮ್ ಇತ್ತೆ ನಿಕ್ಲೆ ಮರ್ದುಗುಲ ಪೋಪುಂಡ ಮಾತ ನಮಕ್ ತುಯ್ಯೆ ಎಂಕುಲು ಆ ಘಾಟಿ ಮಿತ್ತರಂ ಬತ್ತ ಮಸ್ತ್ ಬಂಗ ಆಂಡ ಅಪ ಮರ್ದುಲ ಪೋಪುಂಡ ಮೊಲಿ ದಾದ ಮನ್ಪುವ ನಿಕುಲು
ಹಾ ಹಾ ಅಂದ್ ಹಾ ಎಂಗುಲು ಮಗ್ ಬಡ್ಗೆ ಮಂದಿರಿ ಕಟ್ಟುದು ಐಟ್ ಕುಲ್ಲಾದ ಲೆತ್ತೊಂದು ಪೋಪುಂಡು.
ನಾಲೈನ್ ಜನ ಬೋಡಾಪುಂಡು ಅವು ಮಸ್ತ್ ಬಂಗ
ಹಾ ನಾಲೈದು ಜನ ಬೋಡು ಪಂಡ ಪತೊಂಡ್ರ ಪತೊಂದು ಪಾರ ಮಾತ ಬಂಗ ಆಪುಂಡು.
ಹ್ಮ್ ಪಂಡ ಮೊಲೆನ್ ಬುಡ್ದು ಬೇಲೆ ಪೋಪುಲಕ ಇಜ್ಜಿ.
ಹ್ಮ್ ಬೇಲೆ ಪೋಪುಲೆಕ ಇಜ್ಜಿ ಇಲ್ಲಡೆ ಕುತೊನೊಡು.
ಪಂಡ ಖರ್ಚಿಗ್ ಮಾತ ಮಸ್ತ್ ಬಂಗ ಆಪುಂಡು ನಿಕ್ಲೆಗ್.
ಹಾ ಹಾ ಖರ್ಚಿ ಮಾತ ಬಾರಿ ಬಂಗ ಆಪುಂಡು.
ಪಂಡ ಮೊಲ್ಲ ಖರ್ಚಿಗೆ ಮಾತ ಓ ಏರನ ಸಂಘ ಸಂಘ
ಖರ್ಚಿಗೆ ಬರ್ಪುಂಡು ಹೋಗನೇರು ಗೌರ್ಮೆಂಟ್ ಎರಡು ಮುನ್ನೂರು ರೂಪಾಯಿ ಬರ್ಪುಂಡು ತಿಂಗೊಲುಗು.
ಅವು ಎನ್ಮನೂರು ರೂಪಾಯಿ ದಾದಕ್ಕೆ ಆವುಂಡು
ಹಾ ದಾದಕ್ಕೆ ಇತ್ತೆ ಇತ್ತದ ನೆಟ್ಟು ಯಾಬುಜಿ ಕೆಲವು ಬೋಡ.
ಆಪುಂಡತೆ ಖರ್ಚಿ ಆಪುಂಡತೆ.
ಎಂಕುಲು ಮಣಿಪಾಲ ಪೋದು ಪತಾರ್ಪುನಂಡ ಅವು ಬರಿಕುಲ ನಾಟೆ ಇಜ್ಜಿ. ಇತ್ತೆ ಪಂಡ ಎಂಕುಲು ಧರ್ಮಾಸ್ಪತ್ರೆಡ್ ಪಾತೆರ್ದ್ ಅವ್ಲೆ ಮಲ್ದ ಇಜ್ಜಿಂಡ ಯಾಬೇಜ್.
ಇತ್ತೆ ಮೋಲು ಒಂದು ನಮ್ಮ ಮರ್ದ್ ಮಂತುಂಡ ಒಂದು ಮಲ್ತುಂಡ ಹುಷಾರ್ ಆಪಲ್
ಹಾ ನರತ್ತ ನೆಟ್ಟ ಮರ್ದು ಮಲ್ತುಂಡ ಹುಷಾರ್ ಆವೊಲು ಪನ್ಪೆರ್.
ಹುಷಾರ್ ಆಪಲ್ ಪಂಡ ನಮ್ಮರ್ದು ಕಷ್ಟ ಸಾಧ್ಯ ನಮಕ್ ಖರ್ಚು ಮಲ್ಪೆರೆ ಬಾಲೆ ಖರ್ಚು ಮಲ್ಪೆರೆ
ಹಾ ಆಪುಂಡು. ಹಾ ಅಂದ್ ಹಾ ಪಂಡ ಅಲ್ಲೆತ ವಾರ ಬಂಗ ಬಾರಿ ಬಂಗ ಆಪುಂಡು ಎಂಕ್ಲೆಗ್.
ನಮಕ್.
ಜೋಲು ಉಂತು ಲೆಕ್ಕ ಇತ್ತುಂಡ ಕಡಪುಡ್ಲೆ ಉಂತು ನಡೆ ಪಂಡ ಕೆಲವು ಜನ ಪಂಡೇರು ಆಲ್ ಉಂತರಗೇನುಜ್ಜಲು.
ಹ್ಮ್ ಆಲ್ ಎಲ್ಯ ಬಾಲೆ
ಹಾ ಅಂದ್ ಉಂತರಗೇನುಜ್ಜಲು.
ರಮ್ಯ ಅಲ್ಲೇ ಅವ್ಳ ಮೊಬೈಲ್ ತುಲಿ. ನಮಸ್ತೆ ಪನ್ನೆ ಅಕ್ಲೆ. ನಮಸ್ತೆ ಪನ್ನೆ ನಮಸ್ತೆ ಪನ್ನೆ ನಮಸ್ತೆ ಪನ್ನೆ ನಮಸ್ತೆ ಪನ್ನೆ ನಮಸ್ತೆ ನಮಸ್ತೆ ಪನ್ನೆ ಪನ್ಲೆ ನಮಸ್ತೆ ಪನ್ಲೆ ಪನ್ಲೆ.
ನಮಸ್ತೆ ಅನ್ನೋಡಿಗೆ ಕೈಟೆ ಅಂಚನ ನಮಸ್ತೆ ಅನ್ಪುನ. ನಮಸ್ತೆ ಅನ್ನೋದು ಬನ್ನಿ.
ಎಂಡ ತಿರುಪು ಜನ ಹಾ ಅಮ್ಮಡ ಮಾತ್ರ ಎನ್ನ ಅಮ್ಮಡ ಮಾತ್ರ ತಿಳ್ಪುನು. ನಮ್ಮ ಜನ ಫ್ರೆಂಡ್ಸ್ ಆತ ಎಂಡಲ್ಲಿ ತಿಳ್ಪೊಡು ಎಂಡ ಪಾತಿರುಡು.
ಪಾತೆರ್ಜ ತಿಂಡಿ ಕೊರ್ಪು ಜೇರಿಗೆ ನಿಕ್ತೆ.
ಹಾ
ಪಾತೆರ್ಜ ತಿಂಡಿ ಇಜ್ಜಿಗೆ ನಿಕ್ತೆ.
ಯಾನ್ ಎಂಡ ಪಾತೆರ ಬರ್ತೀನಿ, ನೀನೊಟ್ಟು ಗೊಬ್ಬರ ಬರ್ತೀನಿ, ಪಾತೆರ ಬರ್ತೀನಿ.
ಕುಲ್ಲುದನಕ್ಕೆ
ಕುಲ್ಲುಗಾನ? ಹಾ ಕುಲ್ವ, ನಮ್ಮೊಟ್ಟಿಗೆ ಗೊಬ್ಬನ ಗೊಬ್ಬ ಒಣಸಾಂಡ ಇಜ್ಜಿ ನನ್ನ ಅವಡ ಅಂದ ಈ ಜೋರ ఒక ಅಮ್ಮ ಪಂಡೇರ್ ನಿನ್ನ ಜೋರೊಂದು ಜೋರ
ಹಾ ಜಿಗುಜ್ಜೆ ಹಾ ಜಿಗುಜ್ಜೆ ಮೂಡ ಆರ ಸುರು ನೆಟ್ಟು.
ಕಾಯಿನ್ ದಿಯೋಡ ದೀಪ
ಹಾ ಮೂಡು ಕೆಲವು ಬೊಕ್ಕ ಒಕ್ಕೊಡೆಟ್ ಬೋಂಡು ಪದಾರ್ಥ.
ಇದು ಪಾತ್ರೆ ಡಿಜಿನೇನ್ ಕುಡುವ
ಹಾ ಬಣ್ಣ ನೀರಂತ ಊರ್ದ ಬರೀತೈತಿ ಅಂಚನೆ. ಹಾ ದೈ ಪಾಡ್ದು ಅವು ಉದ್ಯೋಗ ಖಾತ್ರಿ ನೀನು ಇದು ದಾಲ ದಿಗಿಜ್ಜಿ ಉದ್ಯೋಗ ಖಾತ್ರಿ ಉದ್ಯೋಗ ಖಾತ್ರಿ ಮಾಡ್ತೀನಿ ಮೂಜಿ ವರ್ಷ ಬರ್ತುಂಡು.
ಓಕೆನಾ? ಸ್ಟಾರ್ಟಿಂಗ್ ಇರ್ಪಾಯ್
ದೈ ಇತ್ತು ಮಲ್ಲ ರಡ್ಡ್ ಕಂತು ನಾಲ್ ನಾಲ್ ಸಾವಿರ ರೂಪಾಯಿ ಕಡಪುಡ್ದೇನೆ ಇದಕ್ಕಿಜ್ಜಿ.
ಆಂಪರ್ ಆಜಿ ಎನ್ನ ಪುದರ್ ತೀರ್ಥ. ಇರ್ನ ಪುದರ್ ಇರ್ನ ಮೆಗ್ ಮೆಗ್ಗೆ ಮೆಗ್ದಿ ಉಂಡಾ ಒಳ್ಳೇದೆ ಪುದರ್ ದಾದ
ರಾಘವೇಂದ್ರ
ತದೆ
ರಾಘವೇಂದ್ರ
ಮೆಗ್ಗಿನ ಪುದರ್ ರಾಘವೇಂದ್ರನ, ಮೆಗ್ದಿನ ಪುದರ್ ರಮಿತಾ.
ರಮಿತ್.
ಜೀವನ ಅನ್ನೋದು ಅನಿರೀಕ್ಷಿತವಾದಂತಹ ಪಯಣ. ಆದ್ರೂ ನಾವು ಒಂದಲ್ಲ ಒಂದು ರೀತಿಯ ಆಸೆಗಳು, ಕನಸುಗಳನ್ನ ಹೊತ್ಕೊಂಡು ಈ ಜೀವನದಲ್ಲಿ ಬದುಕ್ತಾ ಇರ್ತೀವಿ. ನಾಳೆ ಒಳ್ಳೇದಾಗತ್ತೆ ಅನ್ನುವಂತಹ ಭರವಸೆ, ನಂಬಿಕೆಗಳ ಮೇಲೆ ಈ ಜೀವನವನ್ನ ಬದುಕ್ತಾ ಇರ್ತೀವಿ. ನಾನಾಗ್ಲೇ ಹೇಳಿದಂತೆ ಜೀವನ ಅನ್ನೋದು ಅನಿರೀಕ್ಷಿತವಾದಂತಹ ಪಯಣ. ಒಂದು ಕುಟುಂಬ ಏನಿದೆ, ಆ ಒಂದು ಅನಿರೀಕ್ಷಿತವಾದಂತಹ ಹೊಡೆತಕ್ಕೆ ಸಿಕ್ಕಂತಹ ಫ್ಯಾಮಿಲಿ ಅದು. ಅಲ್ಲೂ ಕೂಡ ಎಲ್ಲವೂ ಆರಂಭದಲ್ಲಿ ಚೆನ್ನಾಗೇ ಇತ್ತು. ಸಾಕಷ್ಟು ಕನಸು,
ಆಸೆಗಳೊಂದಿಗೆ, ತನ್ನ ಮಗಳ ಮೇಲೆ ಭರವಸೆಗಳೊಂದಿಗೆ ಆ ಕುಟುಂಬ ಖುಷಿಯಿಂದ ಆ ಮಗಳ ಮುಖದಲ್ಲಿ ನಗುವನ್ನ ನೋಡಬೇಕು ಅಂತ ಖುಷಿ ಖುಷಿಯಿಂದ ಆಸೆಯಿಂದ ಕಾಯ್ತಾ ಇದ್ದಂಥ ದಿನಗಳು. ಆದರೆ ವಿಧಿಯ ಒಂದು ಬಲವಾದ ಏಟು ಆ ಕುಟುಂಬದ ನೆಮ್ಮದಿಯನ್ನ ಕಸಿದುಕೊಂಡಿದೆ. ಯಾಕೆ ಇವತ್ತು ನಾವು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀವಿ? ಯಾಕಂದ್ರೆ ಜೀವನ ಅನ್ನೋದು ಎಲ್ರಿಗೂ ಒಂದೇ ರೀತಿ ಇರಲ್ಲ ಅಲ್ವಾ? ಜೀವನ ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ನಾವು ಇವತ್ತು ಚೆನ್ನಾಗಿದ್ದೀವಿ ಅಂತ ಅನ್ಕೋಬಹುದು, ಆದ್ರೆ ನಾಳೆ ಏನಾಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಈ ಒಂದು ಕುಟುಂಬಕ್ಕೆ ನಿಮ್ಮ ಒಂದು ಸಹಾಯ, ನಿಮ್ಮ ಒಂದು ಉಪಕಾರ, ನಿಮ್ಮ ಒಂದು ಹೆಲ್ಪ್ ಬೇಕಾಗಿದೆ. ಅದೇ ರೀತಿಯಾಗಿ ನಿಮ್ಮ ಕೈಯಿಂದ ಅಥವಾ ನಿಮ್ಮ ಒಂದು ಪರಿವಾರ ಅಥವಾ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಇಂದ ಅಥವಾ ನಿಮಗೆ ತಿಳಿದಿರುವಂತಹ ಸಂಘಟನೆಗಳಿಂದ ಏನಾದರೂ ಸಹಕಾರ ಮಾಡಲು ಸಾಧ್ಯ ಆಗ್ತಾ ಇದ್ರೆ, ಸಾಧ್ಯ ಆಗುವಂತಿದ್ರೆ ದಯವಿಟ್ಟು ಈ ಒಂದು ಹುಡುಗಿಗೆ, ಈ ಒಂದು ಕುಟುಂಬಕ್ಕೆ ಸಹಾಯ ಮಾಡಿ ಅಂತ ಈ ಒಂದು ವಿಡಿಯೋ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.